ಮಾವಿನ ಮರದೊಳಗ ಲಕ್ಷಾಂತರ ಹೂವುಗಳಿರ್ತಾವ ಬೀರು.
ಇರ್ತಾವಲ್ರಿ ಹೂವ.
ಪ್ರತಿ ಒಂದು ಹೂವಿಗೆ ಕಾಯಿ ಆಗ್ಲಕ್ಕ ಸಾಧ್ಯ ಇಲ್ಲ. ಕೆಲವೊಂದು ಕಾಯಕ್ಕವು, ಕೆಲವೊಂದು ಹೂವ
ಗಾಳಿಗೆ ಉದುರಿ ಹೊಕ್ಕಾವು,
ಗಾಳಿಗೆ ಉದುರಿ ಹೋಗ್ತಾವು.
ಹೌದ್.
ಇನ್ನು ಪುರಾಣ ಹೇಳುವರೆಲ್ಲ ಶರಣರೇ ಇರುವುದಿಲ್ಲ.
ಇದು ಹೆಂಗ್ರಿಪ್ಪ ಮಾತಾ?
ಇಂದಿನ ದಿನಮಾನದ ಕೆಲವೊಬ್ಬರು ಶರಣರು ಹ್ಯಾಂಗಿರ್ತಾರ?
ಹೆಂಗಿರ್ತಾರಿಪ್ಪ ದೀಡ್ ಪಂಡಿತ್ರು?
ರಾತ್ರಿ ಹೇಳುದು ಪುರಾಣ ಬದನಿಕಾಯಿ ತಿನ್ಬ್ಯಾಡ್ರಿ ಅಂತ ಹೇಳಿ
ಮಂದ್ಯಾಗ ಬದನಿಕಾಯಿ ತಿನ್ಬೇಡ್ರು, ಬದನಿಕಾಯಿ ತಿಂದ್ರ ಜಡ್ ಬರ್ತತ್ ಮಂದ್ಯಾಗ ಹೇಳುದು.
ಮುಂಜಾನೆದ್ದು
ಮನ್ಯಾಗ ಹೋಗಿ ಹೆಂಡತಿ ಕೈಲಿ ಅಡಗಾಯಿ ಮಾಡ್ಕೊ ಕಮ್ಮ ಹೊಡೆದು ಕೂತ್ ಬಿಡುದು.
ಈಗಿನ ಕೆಲವೊಬ್ಬರು ಶರಣರು ಹಿಂಗಿರ್ತಾರ.
ದೀಡ್ ಪಂಡಿತ್ರು ಇಂಥವ್ರು ಇರ್ತಾರ.
ಇನ್ನು ಪದವಿ ಪಡೆದವರೆಲ್ಲ ಪಂಡಿತರೇ ಇರುವುದಿಲ್ಲ.
ಇದು ಹೆಂಗ್ರಿಪ್ಪ ಮಾತಾ?
ಇಲ್ಲಿ ಕೂತಾನಲ್ಲ ಇವ ಎಂತ ಪಂಡಿತ?
ದೀಡ್ ಪಂಡಿತ ಎಂತ ಪಂಡಿತಪ್ಪ ಇವ?
ಹತ್ತನೇ ಪಾಸ್ ಆಗ್ಬೇಕಾದ್ರೆ ಹತ್ತು ಸಾವಿರ ಲಗ ಹೊಡೆದು
ಹತ್ತು ಸರಿ ಲಾಗ ಹೊಡೆದು
ಹನ್ನೊಂದನೇ ಸಾವಿರಕ್ಕೆ ಪಾಸ್ ಆಗಿ ಮುಪ್ಪಿನ ಕಾಲಕ್ಕೆ ತಾಯಿ ತಂದೆಗೆ ಎರಡು ಹೊತ್ತಿನ ಊಟ ಮಗ ಹಾಕ್ಯಾನತ್ತ ತಿಳ್ಕೊಂಡು ಐದಾರು ಲಕ್ಷ ರೂಪಾಯಿ ಖರ್ಚು ಮಾಡಿ ಇವನಿಗೊಂದು ಮಾಸ್ತರ್ ನೌಕರಿ ಕೊಡಿಸ್ತಾರ.
ಪಾಸ್ ಆಗಿ ಏನ್ ಮಾಡ್ತಾರಿಪ್ಪ? ಏ ಮಾಸ್ತರ್ ನೌಕರಿ ಹಸ್ತಾರಲ್ರಿ.
ಇವ ಮಾಸ್ತರ ಮಕ್ಕಳಿಗೆ ವಿದ್ಯಾಬೋಧನೆ ಕೊಡ್ಲಾಕ ಸಾಲಿಗೆ ಹೋದ್ರ
ಏನ್ ಮಾಡ್ತಾರೆ ದೀಡ್ ಪಂಡಿತ ಮಾಸ್ತಾರ?
ಇವ ಎಂತ ಪಂಡಿತ್ ಇರ್ತಾನಂತ ಕೇಳಿದ್ರೆ ಬೀರಣ್ಣ, ಕನ್ನಡದೊಳಗ ಮೂಲಾಕ್ಷರಗಳು ಎಷ್ಟದವನುದೇ ಗೊತ್ತಿರುವುದಿಲ್ಲ.
ಎಂತವ್ರಿಪ್ಪ?
ಈಗಿನ ಪಂಡಿತರು ಇವ್ರು ಹಿಂಗಿರ್ತಾರ,
ಎಂತವ್ರದಾರಿಪ್ಪ ಈಗಿನ ಪಂಡಿತರು ಸಾಲಿ ಕಲ್ಸ್ಲಾಕ್ ಹೋಗೋರು ಇವ್ರು.
ಹೌದಿಲ್ಲ?
ಹಾ,
ಇನ್ನು ಒಬ್ಬ ಸ್ವಾಮಿ ಆದವ, ಒಬ್ಬ ಜಂಗಮ ಆದವ.
ಇದು ಹೆಂಗ್ರಿಪ್ಪ ಮಾತಾ?
ಊರು ತುಂಬಾ ಹಿಟ್ಟು ಬೇಡ್ಕೊಂಡು ಬಂದು ತಾನು ತಿಂದು
ಆಹಾ, ಮಂದಿಗೆ ಉಳಿದಿದ್ದು
ಉಳಿದಿದ್ದನ್ನು ಬಡುಬಗ್ಗರಿಗೆ ದಾನ ಮಾಡಬೇಕೇ ಹೊರತಾಗಿ
ಮಾರ್ಕೊಂಡು ತಿನ್ನಬಾರ್ದು
ಮಾರ್ಕೊಂಡು ತಿಂದ ಅಂದ್ರವ ನಿಜವಾದ ಜಂಗಮ ಅಲ್ಲ ಅಂತ ಹೇಳಿದ್ರು.
ಹೇಳ್ಯಾರಿಪ್ಪ, ಹೇಳ್ಯಾರ ಮಾತ್ ಹೇಳ್ಯಾರ.
ಇನ್ನು ಮಿಂಚಲಕ್ಕೆ ಏನು ಮಿಂಚ್ತದ?
ಸಿಂಟ್ಯಾಕ್ಸ್ ರೀ.
ಏಯ್, ಬಂಗಾರ ಮಿಂಚ್ತದ, ಕಂಚು ಮಿಂಚ್ತದ.
ಓ ಹಿತ್ತಾಳಿ ಮಿಸ್ತದ, ತಾಮ್ರ ಮಿಸ್ತದ.
ಇವಕ್ಕರೊಳಗ ಬಂಗಾರ ಕಂಡು ಹಿಡಿಬೇಕಾದ್ರೆ ಏನು ಬೇಕು?
ಆಹಾ, ಹೊರಗೆಲ್ಲನಂತದ್ ಬೇಕಪ್ಪ ಅಲ್ಲಿ.
ಆ ವರಿಗಲ್ಲು ಇದ್ರೆ ಮಾತ್ರ ಬಂಗಾರ ಕಂಡು ಹಿಡಿಲಕ್ಕ ಸಾಧ್ಯ ಐತಿ ಅನ್ನಂತ ಮಾತ
ಹೇಳ್ಯಾರಿಪ್ಪ, ಹೇಳ್ಯಾರ ಮಾತ್ ಹೇಳ್ಯಾರ.
ಕುಮಾರ್ ಕಕ್ಕನವ್ರು ಹೇಳ್ಯಾರ.
ಹೌದ್.
ಸವಸುದ್ದಿ ಗ್ರಾಮದ ಹಿರಿಯರೆಲ್ಲರೂ ತಾವು
ಆಹಾ, ತಾವು
ಇವೆರಡೂ ಮ್ಯಾಳಿಗೆ ವರಿಗಲ್ಲಿದ್ದಂಗ.
ಹೌದಾ? ಅವ್ರ ಹೊರಗಾಲ ಇದ್ದಂಗ ನೀವು
ಇದ್ರಾಗ ಕೊಟ್ಟಿ ಬಂಗಾರ ಯಾವ್ದೈತಿ?
ಚಲೋ ಬಂಗಾರ ಯಾವ್ದೈತಿ, ಸುಮಾರು ಯಾವ್ದೈತಿ ಅನ್ನೋದು ಹೊರಗಾಲ ಅಂತಾರ ಕೂತಾರಿಪ್ಪ ದೈವ.
ಆ ತಿಕ್ಕಿ ವರಿಗೆ ಹಚ್ಚಿ ನೋಡು ಕರ್ತವ್ಯ ನಿಮ್ಮದೈತಿ.
ತಿಕ್ಕು ತಿಕ್ತಿರಪ್ಪ, ಗಚ ಗಚ ತಿಕ್ರಿ.
ಏಯ್,
ಓ
ಇನ್ನ ನಮ್ಮ ಸರಿಜೋಡಿ ಕಲಾವಿದ್ರ ಮ್ಯಾಲ್ನೊಳಗ ಮಾತಾಡೋ ಮಾಸ್ತರ್ನ ಬಗ್ಗೆ ಒಂದೆರಡು ಮಾತ.
ಏನ್ರಿಪ್ಪ ಒಂದೇ ಎರಡು ಮಾತಾ?
ಇವರು ಡಬಲ್ ಡಿಗ್ರಿ ತಗೊಂಡ್ ಮಾಸ್ತರ್ ಆಗ್ಯಾರ.
ಯಾರು ಡಬಲ್ ಡಿಗ್ರಿ ತಗೊಂಡ್ ಇವ್ರು ಮಾಸ್ತರ್ ಆಗ್ಯಾರ.
ಡಬಲ್ ಡಿಗ್ರಿ ತಗೊಂಡ್ ಮಾಸ್ತರ್ ಆಗ್ಯಾರ. ಒಂದನೇ ಡಿಗ್ರಿ ಯಾವುದು?
ಒಂದೇ ಡಿಗ್ರಿ ಯಾವ್ದಿಪ್ಪ?
ಸಾಕಷ್ಟು ಸಾಲಿ ಒಳಗ ಕಲ್ತು
ಸಾಲಿ ಕಲಿತು
ಸಾವಿರಾರು ಮಕ್ಕಳಿಗೆ ವಿದ್ಯಾಬೋಧನೆ ಕೊಡುವಂತ ಶಿಕ್ಷಕರು ನಿಜ ಜೀವನದೊಳಗೆ ಅದಾರ. ಇದು ಒಂದನೇ ಡಿಗ್ರಿ.
ಇದು ಒಂದನೇ ಡಿಗ್ರಿ. ಇನ್ನು ಎರಡನೇದಪ್ಪ?
ಇನ್ನು ಎರಡನೇ ಡಿಗ್ರಿ ವಡ್ಡಿ ಒಳಗ ಶಿವಸ್ಥಾನದೊಳಗ ಬಂದು ಹಣಿಗೆ ಭಂಡಾರ ಹಚ್ಕೊಂಡು ಸಭೆ ಒಳಗೆ ನಿಂತು ಮಾತಾಡ್ತಾರಲ್ಲ, ಇದು ಎರಡನೇ ಡಿಗ್ರಿ.
ಹಾ ಹಾ ಇದು ಎರಡನೇ ಡಿಗ್ರಿ ಏನ್ರಿ?
ಅಂದ್ರೆ ಮಾಸ್ತರುಗಳು ಡಬಲ್ ಡಿಗ್ರಿ.
ಡಬಲ್ ಡಿಗ್ರಿ. ಹೌದ್.
ನಮ್ಮದಿಲ್ಲ,
ನಿಮ್ಮ ಸಿಂಗಲ್ ಡಿಗ್ರಿ ಏನ್ರಿ?
ನಮ್ಮ ಸಿಂಗಲ್ದಾಗೂ ಕಡಿಮೆನೇ ಇದನ್ನ,
ಹಾ, ನಿಮ್ಮ ಸಿಂಗಲ್ ಇಲ್ಲಪ್ಪ.
ಹೌದಿಲ್ಲ?
ಹೌದ್.
ಅದಕ್ಕೆಲ್ಲ ಹೇಳಿದ್ರು ಮಾಸ್ತರ್ಗಳಾದಂಥವ್ರು ಮಕ್ಕಳಿಗೆ ವಿದ್ಯಾಬೋಧನೆ ಕೊಡ್ಲಾಕ ಸಾಲಿಗೆ ಹೋದವ್ರು ಇವರು.
ಏನ್ ಹೇಳ್ತಾರಿಪ್ಪ? ಹೌದ್. ಹಾ ಹಾ ಸಾಲಿ ಕಲಿಸ್ಲಾಕ್ ಹೋಗವ್ರು.
ಇವ್ರ ಕೈ ಒಳಗೆ ಸಾವಿರಾರು ಮಕ್ಕಳು ಕಲ್ತು ಮುಂದ ಆಗೋರು ಅದಾರ.
ಹೌದ್. ಹೌದಿಪ್ಪ.
ಅಂಥವ್ರು ಬಾಯಿಲೆ ಎಂತ ಮಾತ ಹಿರಿಯರು ಹೇಳಿದ್ರು ಬೀರು, ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಸ್ಫಟಿಕದ ಸಲಾಕಿ ಅಂತಿರಬೇಕು, ನುಡಿದರೆ ಮಾಣಿಕ್ಯದ ದೀಪ್ತಿ ಅಂತಿರಬೇಕು, ನುಡಿಯೊಳಗಾಗಿ ನಡೆಯದಿದ್ದರೆ ಮೆಚ್ಚನ ಕೂಡಲ ಸಂಗಮ ದೇವ ಅಂತ ಹೇಳಿದ್ರು.
ಎಂತ ಮಾತ್ರಿಪ್ಪ ಅಂತವ್ರ ಬಾಯಿ. ಏನ್ ಹೇಳ್ತಾರಿಪ್ಪ? ಸಂಗಮ. ಹೌದ್ ಹೌದು, ಯಾಕೆ ಹೇಳ್ತಾರಿಪ್ಪ?
ನಾವಾಡುವ ಮುತ್ತು ಮಾತಾಗಿರ್ಬೇಕು, ನಾವಾಡುವ ಮುತ್ತು ಮಾಣಿಕ್ಯ ಆಗಿರ್ಬೇಕು, ನಾವಾಡುವ ಮಾತು ದೀಪ್ತಿಯಾಗಿರ್ಬೇಕು, ನಾವಾಡುವಂತ ಮಾತು ಕೇಳಿ ಗುಡಿ ಒಳಗೆ ಕೂತಂತ
ತಾಯಿ ಕುಲು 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 ನಗತಿರ್ಬೇಕಪ್ಪ.
ಅಕಸ್ಮಾತ್ ನಮ್ಮ ಮಾತಿನೊಳಗೆ ಏನಾದರೂ ಫರಕ ಆಯ್ತುಪ್ಪ ಅಂದ್ರೆ ಇದ್ದು ಸತ್ತಂಗಂತ
ಏನ್ ಹಾಕದಿಪ್ಪ? ಹೌದು, ಹುಟ್ಟಿದಕ್ಕೂ ಸ್ವಾರ್ಥಕ್ಕಿಲ್ಲ ಅಂತ.
ಅವ್ರು ಹೇಳಿದ್ರು. ನನಗೆ ಬುದ್ಧಿ ಹೇಳಿದ್ರು.
ಏನ್ ಹೇಳ್ತಾರಿಪ್ಪ ಬುದ್ಧಿ ಮಾತ್ ನಿಮಗ?
ನಾನು ಗುಣಕ್ಕೆ ಒಂದು ಬೆಲೆ ಕೊಟ್ಟು
ಗುಣಕ್ಕ ಒಂದು ಬೆಲೆ ಕೊಟ್ಟು.
ಶಾರ್ಟ್ ಅಂಡ್ ಸ್ವೀಟ್ನ್ಯಾಗ
ಹೌದು, ಒಂದೇ ಚುಟುಕಿ ಹೇಳಿದ್ದೇವಿ.
ಅಮೋಘ ಸಿದ್ದಪ್ಪ ಒಳ್ಳೆ ಗುಣದವ ಇದ್ದ.
ಹೌದು. ಹೌದು.
ಅಂತ ಗುಣ ಇದ್ದವನಿಗೆ
ಇದ್ದವನಿಗೆ
ಈ ಮರ್ತ ಮಂಡಲದೊಳಗ ಕರ್ಮ ಅನ್ನೋದು ಕಿತ್ತಿ ಹಾಕಿ ಧರ್ಮ ಅನ್ನೋದು ಬೆಳೆಸುವಂತೆ ಹೇಳಿ ಅಮೋಘ ಸಿದ್ದಪ್ಪಗೆ ಮರ್ತ್ಯ ಮಂಡಲಕ್ಕೆ ಶಿವ ಕೊಟ್ಟು ಕಳಿಸಿದ ಅಂದಾಗ ಅವ್ರು ನನಗೆ ಬುದ್ಧಿ ಮಾತು ಹೇಳಿದ್ರು, ಮಾಸ್ತರ
ಆಹಾ. ಏನ್ ಹೇಳ್ತಾರಿಪ್ಪ ಮಾಸ್ತರ್ ಬುದ್ಧಿ ಮಾತ್ ನಿಮಗ?
ಹಾಲು ಮತ್ತದೊಳಗ ಮೂವತ್ತು ವರ್ಷ ಆಯ್ತು ನೀ ದುಡಿಲಾಕ ಹತ್ತಿದಿ, ನಿನ್ನ ಗಡಿಗೆ ಇನ್ನ ಸುಟ್ಟಿಲ್ಲ, ಮಾಯಾ ಪ್ರಪಂಚ ಹೆಂಡ್ರ ಮಕ್ಕಳೊಳಗೆ ಬಿದ್ದು ಸಾಯ್ಲಾಕ ಹತ್ತಿ ಇನ್ನ ನಿನ್ನ ಗಡಿಗೆ ಸುಟ್ಟಿಲ್ಲ.
ಆ ಅಬ್ಬಬ್ಬಬ್ಬ, ಹ್ಞೂ
ನೀ ಹೇಳೋದು ಬರೋಬ್ಬರಿ ಐತಿ,
ಬರಬರಿ ಅದಪ್ಪ.
ನಿಂದ ತಪ್ಪಲ್ಲ, ನನ್ನ ಗಡಿಗೆ ಸುಟ್ಟಿಲ್ಲ ನಾ ಅಂತ ಹೇಳಿ ನಾನು ಎದೆ ತಟ್ಕೊಂಡು ಹೇಳಿದ್ನಿ ಅಂದ್ರೆ ನನ್ನ ಧರ್ಮನೂ ಅಲ್ಲ,
ಹಾ. ಹೌದ್. ಹೌದು, ಒಟ್ಟು ನಾ ಅಂದಿಲ್ಲ.
ನನ್ನ ಧರ್ಮ ಅಲ್ಲ.
ಹಾ.
ಅದಕ್ಕೆಲ್ಲ ಹೇಳಿದ್ರಿ ಹಿರಿಯರು, ಇಲ್ಲಿ ನಾನು ನಾನು ಅನ್ನಬೇಡ,
ಏನ್ ಹೇಳ್ತಾರಿಪ್ಪ ಹಿರಿಯರು? ನಾನು ನಾನು ಅನ್ನಬೇಡ,
ಇಲ್ಲಿ ನಾನು ನಾನು ಬೇಡ, ನೀನು ನೀನು ಅನ್ನದ್ರೆ ಮಾತ್ರ ಸ್ವರ್ಗ ಸಿಗ್ತದ ಹೊರತಾಗಿ
ನಾನು ನಾನು ಅಂದ್ರೆ ಸ್ವರ್ಗ ಸಿಗಂಗಿಲ್ಲ.
ನರಕ ಸಿಗ್ತದ ಅಂತ ಹೇಳಿದ್ರು.
ಹೇಳ್ಯಾರಿಪ್ಪ, ಹೇಳ್ಯಾರ, ಮಾತು ಹೇಳ್ಯಾರ.
ನನ್ನ ಗಡಿಗೆ ಸುಟ್ಟಿಲ್ಲ ಒಪ್ಕೊಳ್ಳೋ ಮಾಸ್ತರ,
ನಮ್ಮ ಗಡಿನ ಹಸಿ ಬಿಸಿನೇ ಅದ ತಿಳ್ಕೋರಿ.
ಹೆಂಡ್ರ ಮಕ್ಕಳೊಳಗೆ ಬಿದ್ದು ಒದ್ದಾಡ್ಲಾಕತ್ತೀನತ್ತಿ ಹೇಳಿದಿ.
ಹೇಳ್ಯಾರಿಪ್ಪ, ಹೇಳ್ಯಾರ.
ನಿನಗೊಂದೇ ಮಾತ, ಸಾವಿರಾರು ಮಕ್ಕಳು ನಿನ್ನ ಕೈಯಾಗ ಸಾಲಿ ಕಲೀಲಿತಕತ್ತಾವು, ನೀ ಏನು ಸನ್ಯಾಸಿ ಅದಿ?
ಆ
ನೀ ಏನು ಸನ್ಯಾಸಿ ಅದಿ?
ಸನ್ನೇಶದ್ರಿ.
ಇಲ್ಲ. ಸಂಜೆಗೆ ಕಾರ್ಯಕ್ರಮ ಮುಗಿದಪ್ಪ ಅಂದ್ರ ನಿನ್ನ ಸ್ವಂತ ಗ್ರಾಮಕ್ಕೆ ಕಳಿಸ್ಬೇಕಾದ್ರ ನಿನ್ನ ಕೈ ತುಂಬ ಹಣ ಕೊಟ್ಟು ಕಳಿಸ್ತಾನ ಸಿಂದಗಿ ಭೂತಾಳಿ.
ಹಾ
ಅದಕ್ಕ ನಿನ್ನ ಹೆಂಡ್ರ ಮಕ್ಕಳು ಹೊಟ್ಟಿ
ತುಂಬಲಾಕ ಬರಾಬರಿ ಅದಿಪ್ಪ.
ನೀನು ಸನ್ಯಾಸಿ, ನೀ ಸಂಸಾರಿಕಲ್ಲ.
ಹಾ ಅಲ್ಲ ಯಾರೇ ಗುಳ್ಯ ಯಾಕರೆ
ಹೇಳ್ತಾನ, ನಿನಗೇನು ಅಮೋಘಸಿದ್ಧನ ಮಠ ಮಾನ್ಯದೊಳಗೆ ಗೊತ್ತಿಲ್ಲ,
ಏನೂ ಬರಂಗಿಲ್ಲ.
ಮತ್ತೆ ನಿನ್ನ ಶಿಶು ಮಕ್ಕಳಿಗೆ ಏನು ಕಲಿಸಾವ?
ಅಬ್ಬಾ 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 ಅಬ್ಬಾ, ಕ್ಯಾ ಬಾತ್ ಹೈ.
ಮಾಸ್ತರ ಹೊರಗು ಕೂತಿದ್ದರೆ ಕಿವಿ ಕೊಟ್ಟು ಕೇಳಿದು, ಹೆಣ್ಣು ಹುಡುಗಿ ಹಾಡುದು ನನ್ನ ಮಗಳು.
ಹಾ
ಈ ಸದ್ಯ ಹೇಳಂದ್ರೆ ಪಟ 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 ಹೊಸೂರು ಹೆಸರು ಹೇಳಿಬಿಡ್ತಾಳ. ನಾ ಏನ್ ಕಲಿಸಿ ನಾನು ನಿನಗೆ ಗೊತ್ತಾಕ್ಕದ.
ಹಾ
ನಾ ಅಷ್ಟು ಸರಳನು ಬಂದು ಇಲ್ಲಿ ನಿಂತಿಲ್ಲ.
ಸ್ಟೇಜ್ ಮೇಲೆ ನಿಂದಿರ್ಬೇಕ, ಸರ್ಲು ಇಲ್ಲ.
ನಾ ಏನು ಹೇಳಕತ್ತೀನಿ, ಇಲ್ಲಿ ದೈವ ಕೂತದ, ಇಬ್ರು ಕೂಡಿ ದೈವದ ಮಕ್ಕಳಾಗ ಹೊರತಾಗಿ ನಾವು ಶ್ರೇಷ್ಠ ಅಂತೇಳಿ ನಮ್ಮ ಡುಬ್ಬ ಚಪ್ಪರ್ಸ್ಕೊಂಡು ಹೋಗುದು ಬೇಡ.
ಆಹಾ ನಮ್ಮ ಡುಬ್ಬ ನಾವೇ ಚಪ್ಪಸ್ಕೋಬ್ಯಾಡ್ದಿಪ್ಪ.
ಹೌದಾ?
ಹೌದ್.
ಒಂದು ಉದಾಹರಣೆ ಕೊಟ್ರವರು,
ಏನ್ ಕೊಟ್ಟಾರಿಪ್ಪ?
ನಮ್ಮ ಕೇದಾರಿ ಮಾಸ್ತರ್ ಕೇಳ್ತಾರ ಅವರು,
ಏನತ್ತ?
ನಿನಗೆ ಕೇದಾರಿ ಮಾಸ್ತರ ಮ್ಯಾಗ ಸಂಶಯ ಇತ್ತು ಅಂದ್ರ
ಹಾ ಹಾ ಸಂಶಯ ಇತ್ತಂದ್ರ
ಅಮೋಘಸಿದ್ಧನ ಮಾರ್ಗ ಕೇದಾರಿ ಮಾಸ್ತರ್ ಹಾಡ್ತಾನ, ದಿಂಡವಾರ ನಬಿ ಮಾಸ್ತರ್ನ ಕಡೆ ಹಾಕಾನ ಅನ್ನೋದು ಇದನ್ನು ತೆಗೆದು ಹೋಗೋದು ಬಿಡು.
ತಲೆ ತೆಗೆದು ಹೋಗದು ಬಿಡ್ರಿ, ಇದು
ಇದು ನಮ್ಮ ಮಠಮಾನ್ಯದೊಳಗೆ ಬಂದಿಲ್ಲ,
ಬರುದು ಇಲ್ಲ.
ಬರುವುದು ಇಲ್ಲ.
ಹೌದ್.
ಕಮಿಟಿಗೆ ಕೇದಾರಿ ಮಾಸ್ತರ್ನ ಕರ್ಸ್ಯಾನಂದ್ರ ನಾನು ನೀನು ಇಬ್ರು ಒಂದೇ.
ಒಂದೇ.
ಅವನಿಗೆ
ಅವ್ರು ಚಲ್ತರು, ನೀವು ವಕೀಲರು.
ಹಾ ಅವನಿಗೆ ನಾವಿಬ್ರು ಒಂದೇ.
ಹಾ ಹಾ
ಅದಕ್ಕೆ ನೀ ಏನ್ ಆ ಕಡೆ ಹೋಲಕ್ ಹೋಗಬೇಡ.
ಆ ಕಡೆ ಹೋಗ್ಬೇಡ್ರಿ, ಚಲ್ತರ ಕಡೆ ಹೋಗ್ಬೇಡ್ರಿ ಅಂಕ.
ಒಂದು ಕೇದಾರಿ ಮಾಸ್ತರ್ ಕೇಳ್ತಾ ನಾವು ಹಳ್ಳಿ,
ಏನ್ ಕೇಳ್ತಾರಿಪ್ಪ?
ಅಮೋಘ ಸಿದ್ದಪ್ಪ ಗುಣದಿಂದ ಮರ್ತ ಲೋಕಕ್ಕೆ ಬಂದ ಏನು ಮಾಸ್ತರ್ ನೀನೇ ಹೇಳು.
ಅಬ್ಬಾ ಅಬ್ಬಾ,
ಆ ಮಾಸ್ತರ್ ಹೇಳಂಗಿತ್ತ ನಿನ್ನೆ ಅದಕ್ಕೆ ಇದಕ್ಕೆ ಕರೆಸ್ತಿದ್ರಂತ.
ಅವರೇ ಬರ್ತಿದ್ರು, ನಿಮಗೆ ಕರೆಸ್ತೀರಿ ಇಲ್ಲಿ.
ವಿಚಾರ ಮಾಡ್ರಿ.
ಹೌದ್.
ಗುಣ ಮತ್ತು ಹಣ,
ಗುಣ ಮತ್ತು ಹಣ.
ಗುಣಕ್ಕ ಒಂದು ಬೆಲೆ ಐತಿ,
ಗುಣಕ್ಕ ಒಂದು ಬೆಲೆ ಐತಿ.
ಹಣ ಲುಕ್ಸಾನ್ ಮಾಡ್ತದ ಅಂತೇಳಿ ಸುಮ್ ಸ್ವಲ್ಪ ಹೇಳಿ ನಾಗಾಳಿ ಕಡ್ಯಾಕಾಗಿದ್ದೆ.
ಹೇಳಿ ಹೇಳಿ
ಅವ ಹೇಳ್ದ ಒಂದು ಕತಿ ಎಲ್ಲರೂ ಲಕ್ಷ ಇಟ್ಟು ಕೇಳ್ರಿ. ಇಲ್ಲಿ
ಏನ್ ಹೇಳ್ತಾರಿಪ್ಪ ಹಣದ ಬಗ್ಗೆ ಅವರು?
ರಾಯಬಾಗ್ ತಾಲೂಕ್ನಾಗ ಭಯಂಕರ ಭಕ್ತಿವಾನ್ರದಿರಿ.
ಭಕ್ತಿವಾನರಿ
ಹಣ ಹ್ಯಾಂಗ ಶ್ರೇಷ್ಠ ಅನ್ನೋದು ಹೇಳ್ದ ಅವ ಕೇಳಿರಿ ನೀವೆಲ್ಲ.
ಹೇಳ್ಯಾರಲ್ರಿ, ಕೇಳ್ಯಾವ್ರಿ.
ಇವ ಕನ್ನಡ ಸಾಲಿ ಮಾಸ್ತರ್ರಿ, ಮಗ್ಗಲ್ ನಿಂತು ಮಾತಾಡೋರು,
ಹಾ ಹೌದ್ರಿ, ಶಿಕ್ಷಕರು, ಹಾ ಗುರುಗಳು.
ಶಿಕ್ಷಕರು. ಅವ್ರ ಹಣ ಹ್ಯಾಂಗ ಶ್ರೇಷ್ಠತೆ ಹೇಳ್ದ ಒಂದು ಮಾತು ಸಣ್ಣ ಉದಾಹರಣೆ, ನಾ ಏನು ಉದ್ದ ಒಯ್ಯಂಗಿಲ್ಲ ಅವನಾಟ.
ಬಾಳ ಉದ್ದೇನು ಒಯ್ಯಂಗಿಲ್ಲಪ್ಪ, ಸಾಣ ಚುಟುಕಿ ಹೇಳ್ರಿ.
ಗ್ವಾಲ್ಗೇರಿ ಗೊಲ್ಲ ಮನ್ಯಾನ ಎರಡು ದುಡ್ಡು ತಂದು
ಆಹಾ, ಗ್ವಾಲಿಗೇರಿ ಗೊಲ್ಲಾಳ ಎರಡು ಮನೆ ದುಡ್ಡು ತಂದು.
ಶ್ರೀಶೈಲಕ್ಕೆ ಹೋಗೋರ್ ಕೈಯಾಗು ಕೊಟ್ಟ,
ಹೌದು,
ನನಗೊಂದು ಲಿಂಗ ತಗೊಂಬರತ್ತೆ.
ಹಾ ಹೌದು
ಆ ರೊಕ್ಕ ತಿಂದ ಆಗಿ ಮಾಡಿದ್ರು.
ಹೌದಾ, ಜಾತ್ರೆ ಹೋದವ್ರ ತಿಂದ ಹಾಗೆ ಮಾಡಿದ್ರು.
ವಿಚಾರ ಮಾಡ್ರಿ, ನೀವೇ ವಿಚಾರ ಮಾಡ್ರಿ, ನಾ ಹೇಳಂಗಿಲ್ಲ.
ಹೌದು
ನೆನಪು ಹಾರಿ ಹಂಗೆ ಬಂದ್ರು.
ಹೌದು.
ಇದ್ರಿಗೆ ಗೊಲ್ಲಾಳ್ ನಿಂತಿದ್ದ.
ಆಹಾ, ನಿಂತಿದ್ದ ಇದ್ರಿಗೆ ಬರೋದು ನೋಡ್ಕೋತ.
ಅವಾಗ ನೆನಪಾಯ್ತು ಇವ್ರಿಗೆ, ಗೊಲ್ಲಾಳ ರೊಕ್ಕ ಕೊಟ್ಟಿದ್ದ, ನಾವು ಲಿಂಗ ತರುದು ನೆನಪು ಹಾರದೆವು.
ಆಹಾ, ಏನ್ ಮಾಡ್ತಾರಪ್ಪ ಇವರು?
ಹಾದ್ಯಾಗಿ ಬಿದ್ದಂತ ಒಂದು ಹಿಕ್ಕಿ ಕಾಳನೆ ತಗೊಂಡು ಹೋಗಿ ಗೊಲ್ಲಾಳನ ಕೈಯಾಗ ಕೊಟ್ಟ ಮಾಸ್ತರ,
ಆ ಹಿಕ್ಕಿ ಕಾಳು ಒಯ್ದು ಕೈಯಾಗ ಕೊಡ್ತಾನ ಗಂಟು ಕಟ್ಟಿ.
ನನಗ ಬುದ್ಧಿ ಹೇಳ್ತೀನಿ,
ಹಾ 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 ಹಾ.
ನನಗ ಬುದ್ಧಿ ಹೇಳ್ತಿ, ಗ್ವಾಲ್ಗೇರಿ ಗೊಲ್ಲಾಳ ಕೊಟ್ಟ ಎರಡು ದುಡ್ಡು ರೊಕ್ಕದಿಂದ ಲಿಂಗ ಹುಟ್ಟತೇನು,
ಆ ಹುಟ್ಟ್ಯದ ನೀವು ಯಾರು ದುಡ್ಡಿನಿಂದ ರೊಕ್ಕದಿಂದ ನಿಮ್ಮ ಲಿಂಗ.
ನಿನ್ನ ಗುಣದ ಹಣದಿಂದ ಹೊಂಡತೇನದು?
ಹಾ ಹಾ, ಗುಣ ಬೇಕಾಗ್ಯದಲ್ಲಿ ಮೊದಲು ಗುಣ.
ಚಾ ಕುಡ್ದಾಗಿ ಮಾಡ್ಯಾರ ನಿನ್ನ ರೊಕ್ಕಕ್ಕ ಹಣಕ್ಕ,
ಹಾ, ಚಾಕ್ ಸಾತಿಲ್ರಿ ಅವು ದುಡ್ಡ.
ನಿನ್ನ ಹಣ ಅಲ್ಲಿ ಹೋಗ್ಯಾದ.
ಹಾ
ಇವ್ರ ಕೈಯಾಗ ಸಿಕ್ಕಿದ್ದು ಆ ಹೋಗುವಂತ ಭಕ್ತರ ಗುಣ.
ಆಹಾ, ಗುಣ ಗುಣ.
ಆ ಗುಣಕ್ಕೆ ಮೆಚ್ಚಿ ಮಲ್ಲಿಕಾರ್ಜುನ ಅವ್ರ ಕೈ ಒಳಗೆ ಹಿಕ್ಕಾಗಿ ಬಂದು ಗೋಡ್ಗೇರಿ ಊರೊಳಗ ಗೊಲ್ಲನ ಭಕ್ತಿಗೆ ಮೆಚ್ಚಿ ತಿಪ್ಪಿ ಒಳಗ ಗೊಬ್ಬರ ಡಿಗ್ಗ್ಯಾಗ ಲಿಂಗ ಎದ್ದ, ನಿನ್ನ ರೊಕ್ಕಕ್ಕೆ ಎದ್ದಾನು.
ಏ ಗುಣಕ್ಕೆ ಎತ್ತಾನ್ರಿಪ್ಪ ಗುಣಕ್ಕ.
ನನಗ್ ಬುದ್ಧಿ ಹೇಳ್ತೀನಿ,
ಏನ್ ರೊಕ್ಕಕ್ಕೆ ಎಬ್ಬಿಸ್ಬೇಕಾಗಿತ್ತು ಲಿಂಗ ಮಾಡಿ.
ರೊಕ್ಕಕ್ಕೆ ಎಬ್ಬಿಸ್ಬೇಕಾಗಿತ್ತು, ಬೇಡ ರೊಕ್ಕ ಕೊಟ್ಟು ಲಿಂಗ ತರಬೇಕಾಗಿತ್ತು.
ಹ್ಮ್, ಗುಣಕ್ಕೆ ಯಾಕೆ ಎದ್ದ? ತರಬೇಕಾಗಿತ್ತು, ಹಿಕ್ಕಿ ಕಾಳು ಯಾಕೆ ತಂದ್ರಿ? ಹೆಂಗೆ ಗುಣಕ್ಕಾಗಿ ತಂದ್ರಿ ಅದು?
ಬುದ್ಧಿ ಹೇಳಲು ಒಂದು ಲೆಕ್ಕ ಐತಿ, ಒಂದು ಲೆಕ್ಕದ ಮ್ಯಾಗ ಹೇಳಬೇಕು.
ಹೆಂಗ್ರಿ ಶಿಕ್ಷಕರ? ಹೌದ್,
ಹೆಂಗ ಗುಣ ಶ್ರೇಷ್ಠ?
ಹೆಂಗ್ರಿಪ್ಪ?
ಬೀಜಗುಂತಿ ಮ್ಯಾಗ ಮುತ್ಯ ಮಾಳಪ್ಪ,
ಆಹಾ, ಮುತ್ಯ ಮಾಳಿಂಗರಾಯ
ಎಂತ ಗುಣ ಮುತ್ಯ ಮಾಳಪ್ಪನ ಬಲ್ಲಿ.
ಎಂತ ಗುಣ ರೀಪ್ಪ
ಬೀಜಗುಂತಿ ಮ್ಯಾಗ ಮುತ್ಯ ಮಾಳಪ್ಪ ಏಳೂರು ಅಡವಿ
ಅಣ್ಣ. ಈಗ ಒಂದ್ ಚುಟುಕಿ ಮಾತಾಡಕತ್ತದಪ್ಪ.
ಕುರಿಗಳನ್ನ ಕಾಯ್ಕೋತ ಬಂದು ಬೀಜಗುಂತಿ ಮ್ಯಾಗ ತರಬಿದ್ರೆ ಸಾಯಂಕಾಲ ಆಕಿತ್ತು.
ಹೌದ್. ಆಹಾ
ಕೂಗಿ ಮರಿಗಳಿಗೆ ಕರಿತಿದ್ದ, ಮರಿ ದಡ್ಡನ ಮರಿಗಳು ಓಡಿ ಬಂದು ತಮ್ಮ ತಮ್ಮ ತಾಯಿ ಎದೆ ಹಾಲು ಕುಡಿತಿದ್ರು, ಮಲಿ ಕುಡಿತಿದ್ರು ಮರಿಗಳು.
ಆಹಾ ಹೌದು ಹೌದಿಪ್ಪ. ಹೌದು ಹೌದು ಮರಿಗಳು.
ಇನ್ನು ತಾಯಿ ಇಲ್ಲದ ಮರಿಗಳು ಬಂದು
ಮಾಳಿಂಗರಾಯನ ಮೊಳಕಾಲ ಕಾಯ್ತಿದ್ದು,
ಮೊಳಕಾಲಿಗೆ ಬಂದು ಹಾಯ್ತಿದ್ದು. ಹೊಟ್ಟೆ ಹಸುವಾಗಿ ಮುತ್ಯ ಮಾಳಪ್ಪ ಬೀಜಗುಂತಿ ಮ್ಯಾಗ ಕೂತು ಮರಗುತ್ತಿದ್ದ.
ಹಾ ಹೌದು ಹೌದಿಪ್ಪ.
ಭಗವಂತ,
ಹಾ ಹಾ
ತಾಯಿದ್ದು ಮಕ್ಕಳು ಹೋಗಿ ಮಲಿ ಕುಡಿದು, ಇವು ಮಕ್ಕಳು ತಾಯಿ ಇಲ್ಲಾರ್ದ ಮಕ್ಕಳು ಬಂದು ನನ್ನ ಮೊಳಕಾಲಿಗೆ ಹಾಯ್ಲಾಕತ್ತಾವಲ್ಲೋ ಭಗವಂತ, ಇದು ಎಂಥದ್ದು ಅಂದ.
ಆಹಾ ಕುಡ್ದು ಹೌದು ಹೌದು ಮನದಾಗ ಮರಗಲಕತ್ತ ಮಾಳಿಂಗರಾಯ.
ಮನದಾಗ ಮರುಗಿ ಮುತ್ಯ ಮಾಳಪ್ಪ ಎಂಥ ಗುಣ ಮುತ್ಯ ಮಾಳಪ್ಪಂದು.
ಎಂತ ಗುಣರಿಪ್ಪ.
ಅಂತ ಹುಡುಕ ಮರಿಗಳಿಗೆ ಯಾವುದೋ ಒಂದು ಮಾಯದಿಂದ ಹಾಲು ಕುಡಿಸಿ ಅವಕ್ಕೂ ಹೊಟ್ಟೆ ತುಂಬುತ್ತಿದ್ದ ಮುತ್ಯ ಮಾಳಪ್ಪ.
ಹುಡುಕ ಮರಿಗಳ ಹಿಡಿದು ನೋಡು ಯಪ್ಪ ಗುಣ ನೋಡು ಗುಣ.
ಅಂತ ಗುಣಕ್ಕೆ ಮೆಚ್ಚಿ ಮರಿಗಳು ಮುತ್ಯ ಮಾಳಪ್ಪಗೆ ಹರಕೆ ಕೊಡ್ತಿದ್ದು.
ಏನಂತ ಕೊಟ್ಟಾರಿಪ್ಪ?
ಹಳ್ಳಿ ಹಳ್ಳಿಗೆ ಬಿಡಿ ಆಗಲಿ ಮಾಳಪ್ಪ ನಿಂದು, ಸೂರ್ಯ ಚಂದ್ರ ಇರುವವರೆಗೂ, ನೆಲಗಂಗೆ ಹರಿವರೆಗೂ, ಪಾರೊಂದು ಪಾರಿ ಇರುವವರೆಗೂ ನಿನ್ನ ಹೆಸರು ಅಜರಾಮರವಾಗಿ ಉಳಿಲೋ ಮುತ್ಯ ಅಂತ ಹೇಳಿ ಮರಿಗಳ ಹರಕಿ ಕೊಡ್ತಿದ್ದು ಮುತ್ಯ ಮಾಳಪ್ಪನ ಗುಣಕ್ಕೆ ಮೆಚ್ಚಿ
ಆಹಾ ಇದು ಗುಣಕ್ಕೆ ಮೆಚ್ಚಿ ಮರಿಗಳು ಹರಕಿ ಕೊಟ್ಟಾವ ಮಾಳಿಂಗರಾಯ. ಈಗ
ಹರಕಿ ಕೊಟ್ಟವ ಮಾಸ್ತರ.
ನಿಮ್ ಹಣಕ್ಕಾಗಿ ಏನ್ರ ಕೊಟ್ಟಾವ ಏನಪ್ಪ?
ನಿನ್ನ ಹಣ ಏನು ಮಾಡ್ತದ?
ಏನ್ ಮಾಡ್ತದಿಪ್ಪ?
ತರ್ತಾರ ಒಂದ್ ಇಪ್ಪತ್ತು ಸಾವಿರ ಕೊಟ್ಟು ಮೊಬೈಲ್.
ಇಪ್ಪತ್ ಸಾವಿರ ಕೊಟ್ಟು ಮೊಬೈಲ್ ತರದು, ಹತ್ತು ರೂಪಾಯಿ ಕಿಶೆದು ನೈಟಿ ಹೊಡಿದು.
ಅವ ತಯಾರಿ ಎದಕ್ಕೆ ಮಾಡ್ದ ಮೊಬೈಲ? ಒಳ್ಳೊಳ್ಳೆ ನೋಡಿ ಒಳ್ಳೇದಾಗಲಿ ಮಕ್ಕಳು ಅಂತ ಹೇಳಿ ಮೊಬೈಲ್ ಕಂಪನಿ ಅವ ತಯಾರು ಮಾಡಿದ್ರ ಇವ್ರು ಇಲ್ಲದ ಸಲ್ಲದ್ ನೋಡಿ ತಲೆ ಕೆಡಿಸ್ಕೊಂಡು
ಹೌದ್ ತಲೆ ಕೆಡ್ಸೊಂದು ಹೋಗ್ಬಿಡುದ ಕಡೆ.
ಅಡ್ಡದಾರಿ ಹಿಡಿದು ಬಿಡು.
ಇದು ಹಣನೇ, ತಲೆ ಕೆಡ್ಸೋದು ಹಣನೇಪ್ಪ ಮೊದಲ.
ಹೌದಿಲ್ಲ? ಹಣನ ಏಕತೆ ಕೇಳಿದ್ರ ಹಣ ಎಲ್ಲಿ ಹೆಚ್ಚಾಯ್ತು ಅಲ್ಲಿ ಕೆಟ್ಟ ಹೊಕ್ಕದ.
ಹಾ ಯಾವನಿಪ್ಪ? ಎಲ್ಲಿಪ್ಪ? ಹೌದ್ ಹೌದು.
ಇನ್ನೊಂದು ಪಾಂಡವ್ರದ ಕತಿ ಹೇಳ್ದವ ಮಾಸ್ತರ್.
ಏನ್ ಹೇಳ್ಯಾರಿಪ್ಪ?
ದಾನ ಧರ್ಮ ಮಾಡಿದಕ್ಕೆ ಮೋಕ್ಷ ಸಿಕ್ಕದ ಪಾಂಡುರಾಜ ಹೇಳಿ.
ಹೌದ್
ಮಾಸ್ತರ ಸಾಲಿ ಕಲ್ತಿದಿ, ಎಟ್ ರೊಕ್ಕ ದಾನ ಮಾಡ್ಯಾನ ಹೇಳ್ತೇನು?
ಹೌದ್. ಹಾ ಹಾ
ಬೆಳ್ಳಿ ಬಂಗಾರಕ್ಕೆ ಹೋಗಬೇಡ,
ಬೆಳ್ಳಿ ಬಂಗಾರಕ್ಕೆ ಹೋಗ್ಬ್ಯಾಡ್ರಿ.
ಬೆಳ್ಳಿ ಬಂಗಾರಕ್ಕೆ ಹೋಗಬೇಡ. ಇಲ್ಲಿ ಇಟ್ಟಿ ವಿಷಯ ಏನು? ಹಣ ಮತ್ತ ಗುಣ.
ಗುಣ. ಹೌದ್
ನೀ ಹಣದ್ದೇ ಮಾತಾಡಬೇಕು, ನಾನು
ಗುಣದೇ ಮಾತಾಡ್ಬೇಕ. ಬಂಗಾರ ಬೆಳ್ಳಿ ಇಲ್ಲಿ ಇಲ್ಲಿ
ಬಂಗಾರ ಬೆಳ್ಳಿ ದಾನ ಮಾಡಿದ್ರು ಪಾಂಡುರಾಜ ಮೋಕ್ಷ.
ಇದು ಅಲ್ಲ,
ರೊಕ್ಕ ಅಂತ ಹೇಳಕ್ ಹೋಗಬೇಡ.
ಬರೇ ಒಟ್ಟು ಪೈಸಾ.
ನಿನ್ನ ರೊಕ್ಕ ಎಲ್ಲಿ ಕೆಲ್ಸಕ್ಕೂ ಕೊಡಂಗಿಲ್ಲ.
ಎದಕ್ಕೂ ಇಲ್ಲಿಪ್ಪ ರೊಕ್ಕ ಎದಕ್ಕೂ ಉಪಯೋಗ ಇಲ್ಲ.
ಮುತ್ತೆ ಮಾಳಪ್ಪಗ ಅರಸ ಅಮಾವಾಸ್ಯೆ ದಿವಳಿಗೆ ಒಮ್ಮೆ ಮುಂಡಾಸಕ್ಕದಂತ ಕೆಟ್ಟ ಕಲಿಯುಗದೊಳಗ
ಹೌದು
ಎಷ್ಟು ರೊಕ್ಕ ಕೊಟ್ರೆ ಆಗಿತ್ತು ನೋಡು, ಲಕ್ಷ್ಮೀ ದೇವಿಗೆ ರೊಕ್ಕ ಕೊಡೋಪ್ಪ ನೋಡು, ಮಕ್ಕಂದ್ರ ಮುಂಡ ಸಾಯರಿ.
ನೋಡೋಣ ಹಾಕದ್ರಿಪ್ಪ ರೊಕ್ಕ ಕೊಡ್ರಿ ನೋಡೋಣ, ಗುಣಕ್ಕೆ ಮೆಚ್ಚಿ ಮಾಡ್ತಾರ ಶಿವ ಪಾರ್ವತಿ ಬಂದು.
ಪಾರ್ವತಿ ಇಳಿಸು ನೋಡಮ್ ನಿನ್ ರೊಕ್ಕಕ್ಕ, ಎಷ್ಟು ಲಕ್ಷ ಅದಾವ ನಿನ್ನ ಬಲ್ಲಿ, ಎಷ್ಟು ಕೋಟಿ ಅದಾವ ಇಳಿಸು.
ಹಾ ಹೌದು, ಹೊಲನು ಮಾರ್ರಿ ಮನಿನ ಮಾರ್ರಿ ಕರಸ್ರಿ.
ಎಂತ ಗುಣ ಇತ್ತು, ಎಂತದು ಪಾಡೂರು ಮಠದೊಳಗ
ಹಾ ಹಾ ಎಂತದ್ರಿಪ್ಪ? ಆಹಾ, ಕೋಣರ ಮಠದೊಳಗ
ಸೇವೆ ಮಾಡಿ ಬಂದು ಶಿರಾಡೋಣ ಮಠದ ಮುಂದೆ ನಿಂತು ಬೀರಪ್ಪಗ ಮುತ್ಯ ಮಾಳಪ್ಪ ಪಂಚಾರ್ತಿ ಪಂಚ ಧೂಪಾರ್ತಿ ತಗೊಂಡು ಬೆಳಗುತ್ತಿದ್ದ ಹಿಂಗ.
ಆಹಾ ಬೀರಪ್ಪಗ ಹೌದು, ಬೀರದವರಿಗೆ ಮುತ್ಯ ಮಾಳಿಂಗರ ಬೆಳಗ್ತಿದ್ದ.
ಈ ಸುದ್ದಿ ಕೈಲಾಸಕ್ಕೆ ಹೋಯ್ತು, ಮತ್ತೆ ಶಾರ್ಟ್ ಅಂಡ್ ಸ್ವೀಟ್ ನಾ ಉದ್ದಕ್ಕೆ ಹೋಗಂಗಿಲ್ಲ,
ಹೌದು, ಕೈಲಾಸಕ್ಕೆ ಹೋದಾಗ ಏನಾಗ್ತದಪ್ಪ?
ಸ್ವಲ್ಪರಾಗಿ ಹೇಳ್ತೀನಿ.
ಹೌದು.
ಕೈಲಾಸಕ್ಕೆ ಹೋಗಿ ಮುತ್ಯ ಮಾಳಪ್ಪನ ಬಗ್ಗೆ ವಿಷಯ ಹೊಂಟು ಶಿವಪಾರ್ವತಿಯರ ನಡಬರಕ.
ಆಹಾ
ಆ ಶಿವಪಾರ್ವತಿಯರ ನಡಬರಕ ಮಾತು ಹೊಂಟಾಗ ಪಾರ್ವತಿ ದೇವಿಗೆ ಮನಸ್ಸಾಯ್ತು, ಅವ ಎಂತ ಗುಣದ ಭಕ್ತಿರಬೇಕು.
ಅಂತವ್ರಿ ನೋಡೇಬೇಕಂತೇಳಿ ಪರಮಾತ್ಮ ಹಠ ಹಿಡ್ದಾಗ.
ಮರ್ತ ಮಂಡಲದೊಳಗೆ ಬೆಳಗಿದಂತ ಧೂಪಾರ್ತಿ ವಿಷಯ ಕೈಲಾಸಕ್ಕೆ ಬರ್ತದಪ್ಪ ಅಂದ್ರೆ ಅವ ಎಂತ ಪ್ರೀತಿಯ ಭಕ್ತ ಗುಣವಲ್ಲ ಅವ ಇರಬೇಕು ಅಂತ ಹೇಳ್ಕಿಸಿಂದ ಕೈಲಾಸ ಬಿಟ್ಟು ಮರ್ತ್ಯ ಮಂಡಲಕ್ಕೆ ಬಂದ್ರೆ ಶಿವಪಾರ್ವತಿ.
ಆಹಾ ಹೌದ್ ಹೌದಾ, ಮಾಳಿಂಗರಾಯ ನೋಡು ಸಲುವಾಗಿ.
ಇದು ಭಕ್ತಿಗೆ ಮೆಚ್ಚಿ.
ಹೌದ್, ಇದು ಗುಣಕ್ಕಾಗಿ.
ಇದು ಭಕ್ತಿ ಹುಟ್ಟಬೇಕಾದ್ರೆ ಶ್ರೇಷ್ಠವಾದಂತ ಗುಣ ನಂಬಲ್ಲಿ ಇದ್ರೇ ಭಕ್ತಿ ಹುಟ್ಟುತ್ತದ.
ಗುಣ ಇರ್ಲಿಕ್ಕಾರ ಏನು ಭಕ್ತಿ ಹುಟ್ಟಲಿಪ್ಪ.
ಗುಣ ಇರ್ಲಿಕ್ಕಂದ್ರೆ ಭಕ್ತಿ ಹುಟ್ಟಂಗಿಲ್ಲ.
ಹೌದ್.
ಹಂಗೇನೆ ಗೋಗೇರಿ ಗೊಲ್ಲಾಳ ಆ ತಿಪ್ಪಿಗೆ ಜಾಡಿಸಿ ಹೋದಲ್ಲ ಸನಿಕಿ ತಗೊಂಡ ಕೆದರದೊಳಗ ಗೊಬ್ಬರ ಡಿಗ್ಗಿ ಒಳಗ ಲಿಂಗ ರೂಪದೊಳಗ ಮಲ್ಲಯ್ಯ ಹೊರಗೆ ಬದ ಹೊತ್ತಿ ಕಣ್ಣಾರೆ ಕಂಡ ಇವ ಯಾರು?
ಆಹಾ ಯಾರಿಪ್ಪ?
ಗ್ವಾಲಿಗೇರಿ ಗೊಲ್ಲಾಳ.
ಹೌದ್.
ಸನಿಗೆ ನಮ್ಮ ಅಪ್ಪನ ತಲೆಗೆ ಹತ್ತು ತತ್ತು ತಿಳ್ಕೊಂಡು ಹಡದ ತಂದಿನ ಖಬರಿಲ್ಲಾರೆ ತಮ್ಮ ತಂದಿರುಂಡನೆ ಶಿರಚ್ಛೇದ ಮಾಡಿಬಿಟ್ಟ.
ಆಹಾ ಹೌದ್.
ಅವನ ಗುಣಕ್ಕ ಅವನ ಭಕ್ತಿಗೆ ಮೆಚ್ಚಿ ಭಗವಂತ ಪ್ರತ್ಯಕ್ಷ ಆಗಿ ಹೊಳ್ಳಿ ತಂದಿನ ಜೀವಂತ ಮಾಡಿಕೊಟ್ಟಾನ.
ಹೌದ್. ಇದು ಗುಣಕ್ಕಾಗಿ.
ಇದು ನಿನ್ನ ಹಣಕ್ಕಲ್ಲ,
ಹೌದು, ನಿನ್ನ ಹಣ ಏನು ಮಾಡಂಗಿಲ್ಲಪ್ಪ, ಜೀವ ಹೊಡಿತದ ನಿನ್ನ ಹಣ ಒಯ್ದು.
ಹೌದಿಲ್ಲ?
ಹಾ
ಇಲ್ಲಿ ಯಾವಾಗಲೂ ಗುಣ ಅನ್ನೋದು ಶ್ರೇಷ್ಠ. ಇವತ್ತು ನನಗ ನಿನಗ ಆಡು ಮಾತಿನ ಭಾಷ್ಯದೊಳಗೆ ಹೇಳ್ತೀನಿ.
ಏನ್ರಿಪ್ಪ?
ಇಲ್ಲಿ ರಾಯಭಾಗ ತಾಲೂಕು ಸೌಸುದ್ದಿ ಕಮಿಟಿ
ಹೌದ್.
ಭಂಡಾರ ಕೊಟ್ಟಾರ.
ಭಂಡಾರ ಕೊಟ್ಟಾರಲ್ರಿ.
ಒಳ್ಳೆ ಗುಣದವ್ರು ಅದಾರ. ಸಿಂದಗಿ ಭೂತಾಳಿ ಮತ್ತ basanala Suchitra ಅಂತ ಕೊಟ್ಟಾರು, ಏನು ಹಲ್ಕಟ್ಟು ಗುಣದವ್ರು ಅದಾರ ಅಂತ ಕೊಟ್ಟಾರು.
ಹಾ, ಗುಣಕ್ಕಾಗಿ ಕೊಟ್ಟಾರೋ ಎದಕ್ಕಾಗಿ ಕೊಟ್ಟಾರಪ್ಪ ನಿಮಗೆ ಭಂಡಾರ?
ಅವ್ರು ನಿನಗೆ ಫೋನ್ ಹಚ್ಚಾರ, ನಂತರ ರೊಕ್ಕ ಮಾತಾಡಿನಿ.
ಹೌದು. ಹೌದು, ಮೊದಲು ಫೋನ್ ಹಚ್ಚಿ.
ಮೊದಲು ಒಳ್ಳೆಯವ್ರು ಹಾಡ್ದಾರ, ಚಂದ ಹಾಡ್ತಾರ, ಚಲೋ ಹಾಡ್ತಾರ, ಒಳ್ಳೆ ಗುಣದವ್ರು ಅದಾರ, ಜಗಳದವ್ರು ಅಲ್ಲ ಅಂತೇಳಿ ನಿನಗೆ ಫೋನ್ ಹಚ್ಚಾರ ಅವ್ರು.
ಹೌದು. ಹಚ್ಚಾರಲ್ರಿ.
ನಂತರ ನೀ ಹಣ ಮಾತಾಡಿ,
ಆಮೇಲೆ ಹಣ ದುಡ್ಡು ಕೇಳಿರಿ.
ಹೌದಿಲ್ಲ?
ಹೌದ್.
ಅದಕ್ಕೆ ಗುಣಕ್ಕೆ ಮೆಚ್ಚಿ ನಾವು ನೀವು ಬಂದಿದ್ದೆವು.
ಮೆಚ್ಚಿ
ಇವತ್ತು ನನ್ನ ನಿನ್ನ ಗುಣ ಪರೀಕ್ಷೆ ಮಾಡ್ಲಿಕ್ಕೆ ಇಡೀ ದೈವ ಕೂತದ.
ಗೊತ್ತಾರಿಪ್ಪ, ಗೊತ್ತಾರು.
ಇಲ್ಲಿ ಗುಣಕ್ಕೆ ಮಾನ್ಯತೆ ಐತಿ ಹೊರತಾಗಿ ಹಣಕ್ಕ ಮಾನ್ಯತೆ ಇಲ್ಲ ಅನ್ನಂತ ಮಾತು ಕೂಡಿದ ಸಬದಾಗಿ ಹೇಳಿ.
ಮಾನ್ಯತೆ ಇಲ್ಲಿಪ್ಪ. ಹೌದ್.
ಇನ್ನ ಸಿದ್ಧಾಟಿಗೆ ವಿಷಯದೊಳಗ
ಏನ್ ಕೇಳಾರಿಪ್ಪ?
ಭಾಳ ಚಂದ ಕೇಳ್ಯಾರ ಅವರು.
ಏನ್ ಕೇಳ್ಯಾರಿ ಬಾಳ ಚಂದ?
ಯಾಕಂತ ಕೇಳಿದ್ರೆ ಬೀರಣ್ಣ, ಈಚೆ ಕಡೆ ಮಾಸ್ತರಲ್ಲ ಅವರು ಪುರಾಣ ಬರೀತಾರ್ರಿ,
ಹಾ. ಹೌದು, ಪುರಾಣಕಾರ ಅದಾರಿ.
ಪುರಾಣಕಾರದಾರ ಅವರು.
ಹೌದ್.
ಅವ್ರು ಕೇಳಿದ್ರು,
ಹೌದ್.
ಮರ್ತ್ಯ ಮಂಡಲ ಬಿಟ್ಟು ಮರ್ತ್ಯ ಮಂಡಲಕ್ಕೆ ಬರ್ಬೇಕಾದ್ರೆ ಅಮೋಘ ಸಿದ್ದಪ್ಪ ಹೆಂಗ ಬಂದ ಅನ್ನೋದು ನಮಗೆಲ್ಲ ಗೊತ್ತದ ಮಾಸ್ತರ್, ನೀ ಏನು ಹೇಳಕ್ ಹೋಗ್ಬೇಡ.
ಆಹಾ. ಹೌದು.
ನಾ ಏನೇನು ತಗೊಂಬಂದಾನ, ಏನೇನಿಲ್ಲ, ಯಾರನ್ನ ಕರ್ಕೊಂಬಂದಾನ ಎಲ್ಲನೂ ಗೊತ್ತದ ನಮಗೆ.
ನಮಗೆಲ್ಲ ಗೊತ್ತದ.
ನಾ ಆಗಾಳೆ ಉದ್ದಕ್ಕೆ ಹೋಗ್ಬಾರ್ದು ಅಂತೇಳಿ ಶಾರ್ಟ್ ಆ್ಯಂಡ್ ಸ್ವೀಟ್ನಾಗ ಮುಮ್ಮೆಟ್ಟಿ ಗುಡ್ಡಕ್ಕೆ ಬಂದು ಇಳದ ಅಂತ ಹೇಳಿ ನಾ ಅಷ್ಟೇ.
ಹೌದ್.
ಇನ್ನು ಮುಮ್ಮೆಟ್ಟಿ ಗುಡ್ಡದೊಳಗ ಹನ್ನೆರಡು ವರ್ಷ ಅಮೋಘ ಸಿದ್ದಪ್ಪ ತಪ ಮಾಡ್ದ.
ತಪ ಮಾಡ್ದ.
ಹೆಂಗ್ ಮಾಡ್ದ?
ಹೆಂಗ್ರಿಪ್ಪ ಅದು?
ಕಲ್ಲಿನ ಗದ್ದಿಗೆ ಮಾಡಿ
ಮುಳ್ಳಿನ ಹಾಸಿಗೆ ಮಾಡಿ
ಹಗ್ಗ ಕೋಲ ಇಲ್ಲದೆ
ಅಂತರ್ಲೆ ಡೇರೆ ಹೊಡೆದು
ಕಂಬಳಿ ಡೇರೆ ಹೊಡೆದ ಹನ್ನೆರಡು ವರ್ಷ ತಪ ಮಾಡ್ಯಾನ.
ಹೌದ್. ಹೌದ್ ಹೌದಿಪ್ಪ.
ಆ ಹನ್ನೆರಡು ವರ್ಷ ತಪ ಆಗಿಂದ ಅಂತರಂಗದೊಳಗ ಕಣ್ಣು ಬಿಟ್ಟ ಅಮೋಘ ಸಿದ್ದಪ್ಪ ನೋಡಿದಾಗ ಗುರು ಎಲ್ಲಿ ಕಂಡ?
ಆಗಿದ್ದ ಎಲ್ಲಿ ಕಂಡನಿಪ್ಪ ಗುರು?
ಆಗಿನ ಶಿವಪುರ್ ಹಟ್ಟಿ, ಈಗಿನ ಮಾಯಿ ಮಕಣಾಪುರ ಗೌಡನು ಗೊಬ್ಬರ ಡಿಗ್ಗ್ಯಾಗ ಕಂಡ ಗುರು.
ಹಾ ಹಾ. ಹೌದ್ ಹೌದು, ಕಂಡನಿಪ್ಪ ಗುರು.
ನನಗ ಗುರು ಸಿಕ್ಕ ಅಂತ ತಿಳ್ಕೊಂಡು ಅವಾಗಿಂದ ಅವಾಗೆ ಬರ್ತಿ ಬಾರಾಕ ಹೋಗಿ ಗುರುವಿನ ಸೇವಾ ಮಾಡಿ ಬರ್ತಿದ್ದ ಅಮೋಘ ಸಿದ್ದಪ್ಪ ಎದ್ದು.
ಹಾ ಹಾ. ಹೌದು ಹೌದಿಪ್ಪ.
ನಮ್ಮ ಸರಿಜೋಡಿ ಕಲಾವಿದ್ರು ಕೇಳಕತ್ತಾನ, ಆ ಅಂತರ್ಲೆ ಕಂಬಳಿ ಡೇರೆ ಹೊಡೆದಿದ್ರಲ್ಲ ತಪಾ ಮುಗ್ದಿಂದ ಅದನ್ನ ಯಾರು ಮಡಿಚಿದ್ರು?
ಏನ್ ಕೇಳ್ಯಾರಿಪ್ಪ? ಹೌದ್. ಹೌದ್, ಯಾರು ಮಡ್ಚಿದ್ರು?
ಕಲ್ಲಿನ ಗದ್ದಿಗೆ ಯಾರು ತೆಗೆದ್ರು? ಮುಳ್ಳಿನ ಹಾಸಿಗೆ ಯಾರು ತೆಗೆದ್ರು?
ಅಂತ ಕೇಳ್ಯಾರಿಪ್ಪ.
ಸಿದ್ಧಾಟಿ ಒಳಗ ಐತಿ ನಬಿ ಮಾಸ್ತರ, ಮತ್ತಿದು ಏನು ಇಲ್ಲ ಅಂತ ಹೇಳಿ ನಮ್ಮ ಮುಂದೆ ಅದನ್ನ ಇದನ್ನ ಹೇಳಕ್ ಹೋಗಬೇಡ.
ಹಾ. ಅಂದಾರಿಪ್ಪ.
ನಮಗೆಲ್ಲ ಉದ್ರ ಉತ್ತರ ಗೊತ್ತೈತಿ.
ಹ್ಞೂ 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 ಹ್ಞೂ.
ಗೊತ್ತಿದ್ರು ಮುಂದಿನ ಸಂದಿಗೆ ಹೇಳಿಬಿಡಲ್ಲ.
ಹಾ, ಹೇಳಿಬಿಡ್ರಲ್ಲ.
ನಮ್ಮ ಮಧುವಣ್ಣ ಮುತ್ಯನ ಹಿಡ್ಕೊಂಡು ಇಲ್ಲಿ ತನಾನು
ಹಾ ಹಾ ಇಲ್ಲಿಂದ ನಾನು
ಗೋಡಿಗೆ ಯಾವ ಮೂರೂರು ಮುಮ್ಮೆಟ್ಟಿ ಸೀಮೆಗೆ ಬರಬೇಕಾದ್ರೆ ಈ ಒಂದು ಕಡೆ ಸಿದ್ದಾಪುರ, ಇನ್ನೊಂದು ಕಡೆ ಜಾಲಗೇರಿ, ಇನ್ನೊಂದು ಕಡೆ ಅರಕೇರಿ.
ಆಹಾ ಯಾವ್ರಿಪ್ಪ? ಹೌದ್.
ಈ ಮೂರೂರು ಸೀಮೆ ಒಳಗೆ ಹೋಗಿ ಅಮೋಘ ಸಿದ್ದಪ್ಪ ಗುಡ್ಡದ ಮ್ಯಾಗ ಒಬ್ಬನೇ ಒಬ್ಬ ಇದ್ದ.
ಹೌದ್.
ಅವನು ಜೋಡಿದ್ದ ಭೂತಾಳಿಸಿದ್ದ ಒಬ್ಬನೇ, ಮತ್ತೊಬ್ರು ಯಾರೂ ಇಲ್ಲ.
ಹೌದು, ಅಮೋಘ ಸಿದ್ದನ್ ಚೋಡ ಭೂತಾಳ ಸಿದ್ಧ.
ಮತ್ತ ಅಲ್ಲಿ ಮಡಚದವ್ರು ಯಾರು, ತೆಗೆದವ್ರು ಯಾರು, ಏನೇನು ಸಂಬಂಧ ಇಲ್ಲ.
ಒಟ್ಟ ಕುಚ್ ಬಿ ನೈ.
ಯಾಕಂತ ಕೇಳಿದ್ರೆ ಹಗ್ಗ ಕೋಲ ಇಲ್ಲದೆ ಕಂಬಳಿ ಡೇರೆಯನ್ನು ಮಾಡಬೇಕಾದ್ರ ಏಳೇಳು ಯುಗದ ಭಕ್ತಿ ಭಗವಂತನಲ್ಲಿ ಮಾಡಿದ್ದ, ದುಡ್ಕೊಂಡಿದ್ದ ದುಡುಕಿ ಫಲಕ ಅವು ನಿತ್ತಾವು.
ಆಹಾ ಹೌದ್. ಹೌದ್ ಹೌದ್.
ಕಲ್ಲಿನ ಹಾಸಿಗೆ ಕಲ್ಲಿನ ಗದ್ದಿಗೆ ಮಾಡಿ, ಮುಳ್ಳಿನ ಹಾಸಿಗೆ ಮಾಡಿ ಇವು ಮಾಡಬೇಕಾದ್ರೂ ಅವನ ಭಕ್ತಿಗೆ ಮೆಚ್ಚಿ ತಯಾರಾಗಿ ಕೂತಾವು.
ಮಾಡಿ ಹೌದ್.
ಹೊಳ್ಳ ಇವನ ಸೇವಾ ಏನು ತಪ ಮುಗ್ದೈತಲ್ಲ, ತನ್ನಿಂದ ತಾನೇ ಅವು ಕಡ್ಯಾಕಾಗ್ಯಾವ.
ಹೌದ್. ಆಗ್ಯಾವಲ್ರಿ,
ಅಲ್ಲಿ ಯಾರೂ ಮಡಚಿಲ್ಲ, ಯಾರೂ ತೆಗೆದಿಲ್ಲ.
ಯಾರು ತೆಗದಿಲ್ಲ, ಹೌದ್.
ಇದು ನಮ್ಮ ಮಧುಗೊಂಡ ಮುತ್ಯಾಲಿಂದ ಬಂದಿದ್ದ ಸಾಲಿ, ಅವ್ರು ಬರೆದಂತ ಪುಸ್ತಕ ಇಷ್ಟದ.
ಹೌದ್. ಹೌದ್.
ಮತ್ತು ನೀ ಬರ್ದಿದ್ದೊಂದು ಪುರಾಣದೊಳಗೆ
ಆ ನೀವು ಹೊಸದೊಂದು ಬರ್ದಿದ್ರಿ ಅಂದ್ರ
ನೀವು ಬರ್ದಿರಿ. ಒಬ್ಬರು ನಮ್ಮ ಮಟ್ಟ ಮನೆದೊಳಗೆ ಒಬ್ರು ಬರ್ದಾರ್ರಿ.
ಏನ್ ಬರ್ದಾರಿಪ್ಪ?
ಏನು ಬರ್ದಾರ?
ಹೆಂಗ್ರಿ?
ಮುತ್ಯ ಮಾಳಪ್ಪ.
ಆಹಾ ಮುತ್ತೆ ಮಾಳಪ್ಪ.
ನಮ್ಮ ಮಠ ಮಾನ್ಯತೆ ಹೇಳು, ಮುತ್ಯ ಮಾಳಪ್ಪ ಏಳ್ನೂರು ಊರು ಅಡವಿ ಮೇಸ್ಕೊಂಡು ಹೊಳಿ ಬೀಜುವಂತಿಗೆ ಬರ್ತಿದ್ದ.
ಹೌದ್. ಹಾ ಹೌದು, ಏಳ್ನೂರು ಅಡವಿ.
ಏಳ್ನೂರು ಊರು ಅಡವಿ.
ಹೌದ್.
ಎಲ್ಲರಿಗೆ ತಾವು ಹಿರಿಯರಿಗೆ ಎಲ್ಲರಿಗೂ ಗೊತ್ತ.
ಹೌದ್.
ಒಂದು ವಾಡಿಕೆ ಮಾತು ಹೇಳ್ತಾರ.
ಏನ್ರಿಪ್ಪ?
ಏನಪ್ಪಾ ಕುರಿ ಏಳ್ನೂರು ಅಡವಿ ಮೇಯ್ದ್ರು ಒಂದು ಕಳು ಉಪವಾಸ ಇರ್ತದ.
ಹೌದು, ಇದು
ಏಳು ಊರು ಅಡವಿ ಅಂದ್ರೆ ಯಾರಾದ್ರೂ ನಂಬ್ಯಾರ.
ಇದು ಕಲಿಕೆ ಮಾತ್ರ ಇದು.
ಹಾ, ಏಳು ನೂರು ಊರು ಅಡಿವೆಪ್ಪ ಅಂದ್ರೆ ಯಾರು ನಂಬುತ್ತೀರಿ?
ಹಾ ಹಾ
ಬರ್ದಾರ ಮಾಡ್ಬೇಕೇನು?
ಹಂಗ ಬರ್ದಾರ ಏನು ಮಾಡುದು?
ಇನ್ನ ಅಚ್ಚ ಕಡೆ ಹೋಗಿ
ಅಚ್ಚಿ ಕಡೆ ಹೋಗಿ
ಮೊದಲು ಏನು ಹೇಳ್ತಿದ್ದೇವು, ಜಾಗ್ರತ್ ಪೂರ್ವದೊಳಗ ಮುದ್ದವ ಮುದ್ದುಗೌಡರು ಹುಟ್ಟಿದ್ರು.
ಹುಟ್ಟ್ಯಾರು.
ಅವ್ರ ಹೊಟ್ಟಿಲ ಆದಿಗೊಂಡ ಒಬ್ಬ ಮಗ ಹುಟ್ಟದ. ಆದಿಗೊಂಡಾಗ ಆರು ಮಂದಿ ಮಕ್ಕಳು.
ಆರು ಮಂದಿ ಮಕ್ಕಳು.
ಅವರ ಕಡಿ ಹುಟ್ಟು ಉಂಡಾಡು ಪದಮುಗೊಂಡ.
ಹೌದ್.
ಉಂಡಾಡು ಪದಮುಗೊಂಡ ಇಬ್ಬರು ಹೆಂಡ್ರು, ಎಂಬತ್ನಾಲ್ಕು ಮಂದಿ ಮಕ್ಕಳತ್ತ ಹಿಂಗ ಬರೀತಿದ್ರು.
ಹೌದ್.
ಅದು ತಳದಿಂದ ಬಂದಿದ್ದು.
ಆ ಯೋಗಿಯಿಂದ
ಇವ್ರು ಇತ್ತಿತ್ತಲಾಗಿ ಬರ್ದಾರ. ಮತ್ತ ಮುದ್ದವ ಮುದ್ದುಗೌಡ್ರು ಇಬ್ರು ಗಂಡ ಹೆಂಡ್ತಿ, ಅವ್ರಿಗೆ ಡೈರೆಕ್ಟ್ ಆರು ಮಕ್ಕಳು.
ಇತ್ತಿಲ್ಲ ಬಂದವ್ರಿ ಇಬ್ರು ಗಂಡ ಹೆಂಡತಿ, ಡೈರೆಕ್ಟ್ ಆರು ಮಕ್ಕ ಮಕ್ಕಳು
ನಡಬರ್ಕ ಆದಿಗೊಂಡ ನೈ.
ಒಟ್ಟ ಇಲ್ಲ.
ಅಲ್ಲಿ ಆದಿಗೊಂಡಾಗ ಆರು ಮಂದಿ ಮಕ್ಕಳು ಅವ್ರು ಹಿರಿಯರು ಬರ್ದಾರ.
ಹೌದ್.
ಇವ ಮುದ್ದ ಮುದ್ಗೌಡಿಗೆ ಆರು ಮಂದಿ ಮಕ್ಕಳು ಇವರು ಬರ್ದಾರ. ಯಾವಾಗ ನಂಬುದು?
ಯಾವ ನಮ್ ತೋರ್ಸೋದು?
ಆದ್ರೆ ನೀವು ಕೇಳಿದಂಥ ನಮ್ಮ ಸಿದ್ಧಾಟಿಗೆ ವಿಷಯದೊಳಗೆ ಇಲ್ಲಿ ಯಾರೂ ಕಂಬಳಿ ತೆಗಿಲಾಕು ಬಂದಿಲ್ಲ.
ಹೌದ್.
ಅವರು ಭಕ್ತಿ ಅವ್ರ ಶಕ್ತಿದಿಂದ ಅವು ತಾವೇ ಮಡಿಚಾವು, ತಾವೇ ಹೋಳಾಗಿ ಹೋಗ್ಯಾವ.
ಹೌದ್.
ಇದು ನಮಗಿಷ್ಟೇ ಗೊತ್ತ.
ಇದು ಅಲ್ಲಂದ್ರ
ಅಲ್ಲಂದ್ರೆ ನೀವು ಬರ್ದಿರ ನಿಮ್ಮ ಪುರಾಣಗಳದಂತ ಹೇಳ, ನಮಗೇನು ಅಭ್ಯಂತರ ಇಲ್ಲ, ನಮಗೆ ಕೇ ಯಾವುದು ವಿಚಾರನೂ ಇಲ್ಲ ನಮಗೆ.
ಇದು ಇದು ಬಿಟ್ಟು ನಮಗೇನು ಮುಂದಿನ ಗೊತ್ತಿಲ್ಲ.
ಹಾ,
ಇದು ಅಲ್ಲ ಅಂದ್ರೆ ಮುಂದಿನ ಸಂಧಿ ಹೇಳಬಹುದು, ಮುಚ್ಚಿಟ್ಕೊಂಡು ಹೋಗುದಿಲ್ಲ.
ಇನ್ನ ನಾವು ಕೇಳಬೇಕಾಗ್ಯದ ಜ್ಞಾನ ಪಂಡಿತರಿಗೆ,
ಹೌದ್. ಏನ್ ಕೇಳ್ಬೇಕಂತ ಮಾಡ್ರಿಪ್ಪ?
ವಿದ್ವಾಂಸರಿಗೆ, ಟೀಚರ್ಗಳಿಗೆ ಹೆಂಗೆ ಕೇಳಬೇಕಾಗ್ಯದ?
ಹೌದ್ ಹೌದ್. ಹೆಂಗ್ರಿಪ್ಪ ಅದು?
ನಾ ಕೇಳುವಂತ ವಿಷಯ ಹೆಂಗದ?
ಹೆಂಗ್ರಿ?
ಉಂಡಾಡು ಪದ್ಮಗೊಂಡನ ಹಿಡ್ಕೊಂಡ, ಯಾರಿಗೆ?
ಆಹಾ, ಉಂಡಾಡ ಪದಮಗೊಂಡನ ಹಿಡ್ಕೊಂಡ.
ಉಂಡಾಡು ಪದ್ಮಗೊಂಡನ ಹಿಡ್ಕೊಂಡು ಮುತ್ಯ ಮಾಳಪ್ಪನಾಗ ನಾಲ್ಕು ಮಂದಿ ಮಕ್ಕಳು.
ಹೌದು, ನಾಲ್ಕು ಮಂದಿ ಮಕ್ಕಳು.
ಆ ನಾಲ್ಕು ಮಂದಿ ಮಕ್ಕಳು ಈಚ ಕಡಿ ಮ್ಯಾಗ ಉಂಡಾಡು ಪದ್ಮಗೊಂಡ.
ಹೌದ್.
ಇವ್ರ ನೆಡಬರ್ಕ,
ಇವ್ರ ನಡಬರಕ.
ಹೊರಗಿನ ವಿಷಯ ಅಲ್ಲ, ಇವ್ರ ನೆಡಬರ್ಕ ಅಲ್ಲಿದಿಂದ ಹಿಡಿದು ಇಲ್ತಾನ.
ಹಾ. ಹೌದ್.
ಇದು ಪದ್ಮಗೊಂಡ ಮುತ್ಯ ಮಾಳಪ್ಪನ ನಾಲ್ಕು ಮಂದಿ ಮಕ್ಕಳು, ಇವ್ರ ನೆಡಬರ್ಕ ಕೇಳೋದು.
ಇವ್ರ ನಡಬರಕ. ಹಾ, ಏನ್ರಿಪ್ಪ ಅದು?
ಒಬ್ಬ
ಮುಗಿಸೋನ್ರಿ, ಕೇಳೋಣ ಬ್ಯಾಡ್ರಿ.
ಹಾ ಒಬ್ಬಕ್ಕಿ ಮುತ್ತೈದೆ ಹೆಣ್ಣು ಮಗಳು
ಒಬ್ಬಾಕಿ ಮುತ್ತೈದೆ ಹೆಣ್ಣು ಮಗಳು
ಒಂದು ಜಾಗದಾಗ ನಿತ್ತು.
ಒಂದು ಜಾಗದಾಗ ನಿಂತು.
ಒಂದು ಜಾಗಪ್ಪ ಅಂದ್ರೆ ಸದ್ದ ಸಂಸ್ಕೃತಿಯೊಳಗೆ ಲಕ್ಷ್ಮೀ ತಾಯಿ ಜಾಗ ಅದಿದು.
ಹೌದ್.
ಹಂಗ ಒಂದು ಜಾಗದೊಳಗೆ ನಿತ್ತು ಒಂದು ಮಾತು ಹೇಳ.
ಆಹಾ, ಒಂದು ಮಾತು ಹೇಳ್ಯಾಳ.
ಏನು?
ಏನ್ರಿಪ್ಪ?
ನನಗ ಗುರುಮನಿ, ಗಂಡನ ಮನಿ, ತವ್ರ ಮನಿ
ಹೌದ್. ಗುರುಮನಿ, ಗಂಡನ ಮನಿ, ತವ್ರ ಮನಿ,
ಇದೇ ಒಂದು ಜಾಗದೊಳಗೆ ಸಿಗುತ್ತು ನನಗತ್ತೇಳಿ ಖುಷಿ ಪಟ್ಟ ಆ ಹೆಣ್ಣು ಮಗಳು ಹೇಳ್ಯಾಳ.
ಹೌದು, ಒಂದೇ ಜಾಗದಾಗ
ಒಂದೇ ಜಾಗದಾಗ ನನಗೆ ಗುರುಮನಿನೂ ಸಿಕ್ತು, ಗಂಡನ ಮನಿನೂ ಸಿಕ್ತು, ತವ್ರ ಮನಿನೂ ಸಿಕ್ತು ಅಂತ ಹೇಳ್ಯಾಳ.
ಹೇಳ್ಯಾಳ.
ಆ ಹೆಣ್ಣು ಮಗಳ ಹೆಸರೇನು?
ಆಹಾ,
ಗುರು ಯಾರು, ಗಂಡ ಯಾರು, ತವ್ರ ಮನೆ ಅಂದಾಗ ತಾಯಿ ಯಾರು,
ಹೌದ್. ಇಟ್ಟಿ
ಆ ಜಾಗದ ಹೆಸರೇನು?
ಆ ಜಾಗದ ಹೆಸರೇನು?
ಮತ್ತು ನಿಮಗೆ ಕೂನಾನು ಹೇಳಿನ, ಪದಮಗೊಂಡನ್ ಹಿಡ್ಕೊಂಡು ಮುತ್ಯ ಮಾಳಪ್ಪ ನಮ್ಮ ನಾಲ್ಕು ಮಕ್ಕಳದಾವಲ್ಲ, ಇದರ ನಡಬರಿಕೆ
ಹಾ, ಇದ್ರ ನಡಬರ್ಕ. ಹಾ, ಕೋನನು ಹೇಳ ನಿಮಗ ಒಟ್ಟ ಕುಚುಬಿನೈ.
ಹೊರಗಿಂದಿಲ್ಲ. ಇದರೊಳಗೆ ಒಬ್ಬಕ್ಕಿ ಮುತ್ತೈದ ಹೆಣ್ಮಗಳು ಈ ಮಾತು ಅಂದು ತೋರ್ಸ್ಯಾಳ.
ಹೌದ್.
ಗುರು ಯಾರು, ಗಂಡ ಯಾರು, ತವ್ರ ಮನಿ ಅಂದ್ರೆ ತಾಯಿ ಯಾರು, ಆ ನಿತ್ಯ ಜಾಗ ಯಾವುದು, ಆ ಹೆಣ್ಣು ಮಗಳ ಹೆಸರೇನು?
ಹಾ, ಆ ಹೆಣ್ಣು ಮಗಳ ಹೆಸರೇನು? ಹಾ, ಇಟ್ಟೆ.
ಸಿದ್ಧ ಸಿದ್ಧಾಟಿಗೆ ವಿಷಯ ಐತಿ. ಆ ಎಷ್ಟೇ ಆಗಲಿ ಮಾಸ್ತರ್ಗಳದಾರ, ಓ ಓದ ಬಲ್ಲವ್ರು ಅದಾರ, ಹೇಳ್ತಾರನಂತ ಮಾತ ಹೇಳಿ ಯಥಾ ಪ್ರಕಾರ ನಾಲ್ಕು ನುಡಿ ಸತ್ಯ ಸುಂದರವಾದಂತ ಚಾಲ ಹಾಡಿ
ಹೌದ್. ಹೇಳ ಹೇಳ್ತಾರ ಅವ್ರು. ತಿಳ್ಕೊಂಡವ್ರದಾರ. ಸರ್ವಡಿ ಕಲಾವಂತರಿಗೆ ಪಾಳ್ಯ ಕೊಡಮಿಪ್ಪ.
ಕೊಡು.
Okay okay.
ಸರಿ ಮಾಮ ಬಂದ ಸರಿ.
ಯಾವತ್ತು ಸವಸುದ್ದಿ ಗ್ರಾಮದ ಸದಲ ಸಕಲ ಸದ್ಭಕ್ತರಲ್ಲಿ ಒಂದು ಒಳ್ಳೆಯ ಭಾವನೆ ಇಟ್ಟುಕೊಂಡು ಯಾವ.
ಹೌದ್ ಹೌದ್.